ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ.
ಇವತ್ತಿನ ವಾಣಿಜ್ಯ ಬ್ಯಾಂಕುಗಳು, ಬೇರೆ ಬೇರೆ DCC ಬ್ಯಾಂಕುಗಳು ಅನೇಕ ಕೆಲವು ಅವ್ರದ್ದಾಗಿರ್ತಕ್ಕಂಥ ಪ್ರಾಡಕ್ಟ್ಸ್ ಏನಿದ್ದಾವೆ, ಅವರು 13, 14, 15, 18ರವರೆಗೂ ಕೂಡ ಬಡ್ಡಿ ವಿಧಿಸ್ತಾ ಇದ್ದಾರೆ. ಆದರೆ ನಮಗೆ ಸಹಕಾರಿ ಸಂಘಗಳಿಗೆ ಈ ನಾವೆಲ್ಲ ಕಾಮರ್ಷಿಯಲ್ ಬ್ಯಾಂಕ್ ಅಷ್ಟು ಬೆಳೆದಿಲ್ಲ, ಸಣ್ಣ ಸಣ್ಣ ಸಂಸ್ಥೆಗಳು. ಅವರು ಅದು ನಂಬಿಕೆ ಹುಟ್ಟಿಸಿ ಆಡಳಿತ ಮಂಡಳಿಯವರು ಭಾಳಷ್ಟು ಪ್ರಾಮಾಣಿಕರಾಗಿದ್ದು ಆ ಸಂಸ್ಥೆಯ ಬಗ್ಗೆ ಒಳ್ಳೆಯ ಹೆಸರಾದಾಗ ಮಾತ್ರ ಅಲ್ಲಿ ಡಿಪಾಸಿಟ್ ಬರ್ತದೆ ಸಾರ್ವಜನಿಕರಿಂದ. ಅಂಥ ಕಡೆ ನಮಗೆ ಕನಿಷ್ಠ 3-4% ಹೆಚ್ಚಿಗೆ ಕೊಡ್ತಕ್ಕಂಥ ಅವಕಾಶ ಇದ್ದರೆ ನಮಗೆ ಡಿಪಾಸಿಟ್ ಬರುತ್ತೆ. ನಾವು ಕೊಡ್ತಕ್ಕಂಥ ಸಾಲಗಳ ಮೇಲೂ ಕೂಡ 2-3% ಹೆಚ್ಚಿಗೆ ಬಡ್ಡಿ ದರ ವಿಧಿಸಿದರೆ ನಮಗೆ ಅನುಕೂಲ ಆಗುತ್ತೆ. ಒಂದು ಪಕ್ಷ ಇವರೇ ಹೇಳಿರ್ತಕ್ಕಂಥ ಬಡ್ಡಿ ದರ ನಾವೇನಾದರೂ ನಿಗದಿ ಮಾಡೋಕ್ಕೆ ಹೋದರೆ ಒಂದು ಸಂಸ್ಥೆಗಳು ಕೂಡ ಆರ್ಥಿಕವಾಗಿ ಮುಂದುವರಲಿಕ್ಕೆ ಸಾಧ್ಯವಾಗೋದಿಲ್ಲ. ಈಗಾಗಲೇ ಹೆಚ್ಚಿನ ಬಡ್ಡಿ ದರಕ್ಕೆ ಡಿಪಾಸಿಟನ್ನು ತೊಗೊಂಡಿದ್ದಾರೆ ಮತ್ತು ಸಾಲಗಳನ್ನು ಕೂಡ ಇದಕ್ಕಿಂತ ಹೆಚ್ಚಿನ ದರಕ್ಕೆ ಕೊಟ್ಟಿದ್ದಾರೆ. ಅವಕ್ಕೆ ಏನು ಮಾಡಬೇಕು ಅಂತಕ್ಕಂಥ ಪರಿಹಾರವನ್ನು ಕೂಡ ಆ ನೋಟಿಫಿಕೇಷನಲ್ಲೇನೂ ಹೇಳಿಲ್ಲ. ಮೂರನೇದು, ನಮ್ಮ ಸದಸ್ಯ ಸಹಕಾರಿಗಳೆಲ್ಲ ಕೇಳ್ತಕ್ಕಂಥ ಪ್ರಶ್ನೆ ಅಂದರೆ, ಸರ್ ಒಂದೇ ಬ್ಯಾಂಕಲ್ಲಿ ಆ ಸಾಲ ಅದರಲ್ಲಿದೆ ಆ ನೋಟಿಫಿಕೇಷನಲ್ಲಿ, ನೀವು ಇನ್ವೆಸ್ಟ್ ಮಾಡೋದೇನಾದರೂ ಇದ್ದರೆ ಆ ಇನ್ವೆಸ್ಟ್ಮೆಂಟನ್ನು DCC ಬ್ಯಾಂಕಲ್ಲೇ ಮಾಡಬೇಕು ಅಂತಕ್ಕಂಥದ್ದು ಒಂದು ಕಂಡೀಷನ್ ಇದೆ. ಅದು DCC bank ಮತ್ತು ಅಪೆಕ್ಸ್ ಬ್ಯಾಂಕು ಅಲ್ಲಷ್ಟೇ ಮಾಡಿದರೆ ನಮಗೆ ಲಿಕ್ವಿಡಿಟಿ ಸಮಸ್ಯೆ ಆಗುತ್ತೆ. ನಾವು ಈ ಹತ್ತಾರು ಬ್ಯಾಂಕುಗಳಲ್ಲಿ ನಮ್ಮ ಇನ್ವೆಸ್ಟ್ಮೆಂಟನ್ನು ಮಾಡ್ತೀವಿ, ಬರೀ DCC bank apex ಬ್ಯಾಂಕಿಗೆ ಅಂತ ಹೇಳಿದರೆ ಎಲ್ಲೋ ಒಂದು ಕಡೆ ನಮ್ಮ ಲಿಕ್ವಿಡಿಟಿ ಸಮಸ್ಯೆ ಆದಾಗ ಒಂದೇ ಸಲ ಡಿಪಾಸಿಟ್ ವಾಪಸ್ ತಗೊಳಕ್ಕೂ ಕಷ್ಟ ಆಗುತ್ತೆ. ಮೇಲಾಗಿ DCC ಬ್ಯಾಂಕನ್ನು ಒಂದೇ ನಾವು ನಂಬೋದು ಹೇಗೆ? ಇದಕ್ಕೆ ಭದ್ರತೆ ಯಾರು ಕೊಡ್ತಾರೆ? ಡಿಪಾಸಿಟ್ರಿಗೆ ಏನಾದ್ರು ತೊಂದರೆ ಆದರೆ ಸರ್ಕಾರ ಅದಕ್ಕೇನಾದರೂ ಭದ್ರತೆ ಕೊಡುತ್ತಾ ಅಂತಕ್ಕಂಥ ಪ್ರಶ್ನೆಯನ್ನು ಕೂಡ ಅನೇಕ ನಮ್ಮ ಸದಸ್ಯ ಸಹಕಾರಿಗಳು ಕೇಳಿದ್ದುಂಟು. ಅದೆಲ್ಲದರ ಜೊತೆಗೆ ಈ ಸೌಹಾರ್ದ ಚಳುವಳಿ ಹುಟ್ಕೊಂಡಿದ್ದು ಈ ಹಳೆ ಕಾಯ್ದೆಯಲ್ಲಿರ್ತಕ್ಕಂಥ ಈ ಸರ್ಕಾರದ ಹಸ್ತಕ್ಷೇಪ ಅಂತಕ್ಕಂಥದ್ದೇನಿದೆ, ಸರ್ಕಾರ ಮತ್ತು ಅಧಿಕಾರಿಗಳ ಹಸ್ತಕ್ಷೇಪ ಈ ಸಹಕಾರ ಚಳುವಳಿನಲ್ಲಿ ಇರಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಈ ಸೌಹಾರ್ದ ಕಾಯ್ದೆ ಬಂದಿದ್ದು. ಅದಕ್ಕೆ ಧಕ್ಕೆ ಆಗುವಂಥ ಥರ ಪ್ರತಿ 3 ತಿಂಗಳಿಗೊಂದ್ಸಲ ನೀವು ಮೀಟಿಂಗ್ ಮಾಡಿ ಸಂಬಂಧಪಟ್ಟ ARಗೋ, DRಗೋ, ಜಾಯಿಂಟ್ ರಿಜಿಸ್ಟ್ರರ್ಗೋ ಅವರಿಗೆ ಒಂದು ಪ್ರತಿಯನ್ನು ಕಳಿಸಿ ಅವರ ಮಾರ್ಗದರ್ಶನ ಪಡ್ಕೊಳ್ಬೇಕು ಅಂತಕ್ಕಂಥದ್ದು. ಮತ್ತು ಪ್ರತಿ 3 ತಿಂಗಳಿಗೊಂದು ಸಲ ಅಲ್ಲಿಯ ಜಿಲ್ಲಾ DR ಜೊತೆ ಮೀಟಿಂಗ್ ಮಾಡಿ ಅವರ ಅಧ್ಯಕ್ಷತೆಯಲ್ಲಿ ಅವರಲ್ಲಿ ಚರ್ಚಿಸಿ ನಮ್ಮ ಆರ್ಥಿಕ ತೀರ್ಮಾನಗಳನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥ ಒಂದು ಕಂಡೀಷನ್ನು. ಇವೆರಡೂ ಕಂಡೀಷನ್ನು ಏನಿದ್ದಾವೆ, ಇದು ನೇರವಾಗಿ ಸರ್ಕಾರದ ಹಸ್ತಕ್ಷೇಪ ಅಥವಾ ಅಧಿಕಾರಿಗಳ ಹಸ್ತಕ್ಷೇಪವನ್ನು ತರಲಿಕ್ಕೆ ಮಾಡಿರೋದು ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಗೋಚರಿಸ್ತದೆ. ಇದ್ರ ಬಗ್ಗೆ ಈಗಾಗಲೇ ಸಂಯುಕ್ತ ಸಹಕಾರಿ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಏನೋ ರಿಟ್ ಪಿಟಿಷನ್ ಫೈಲ್ ಮಾಡಿ ಎಲ್ಲರಿಗೂ ಒಂದು ರಿಲೀಫ್ ಕೊಡಿಸಿದೆ. ಈಗೇನು ಸ್ಟೇ ಆಗಿದೆ, ಆ ಸ್ಟೇಯನ್ನು ಆದಷ್ಟು ಆ ಗೌರ್ಮೆಂಟ್ ನೋಟಿಫಿಕೇಷನ್ನ ವಿಡ್ರಾ ಮಾಡ್ಕೋಬೇಕು ಸರ್ಕಾರ. ಇದರಿಂದ ಲಾಭಕ್ಕಿಂತೂ ಹಾನಿನೇ ಜಾಸ್ತಿ. ಈ ಸಹಕಾರ ಚಳುವಳಿ ಉಳಿಬೇಕಂತಂದರೆ ಆ ಸರ್ಕಾರ ನೋಟಿಫಿಕೇಷನ್ನು ಅದು ವಿತ್ಡ್ರಾ ಮಾಡಬೇಕು.